Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಈವ್ನಿಂಗ್ 4 o'clockಇಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ಮತ್ತು ನನ್ನ ತಮ್ಮ ಹೊರಗಡೆ ಹೋಗ್ತಾಯಿದ್ದೀವಿ, ಸಿಟಿಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಶಾಪಿಂಗ್ ಇದೆ. ಅದಕ್ಕೂ ಮುಂಚೆ ನಾವು ಇವಾಗ ಎಲ್ಲಿ ಹೋಗ್ತಾಯಿದ್ದೀವಿ ಅಂತಂದರೆ ದೀಪಕ್ ಜುವೆಲ್ಸ್ಗೆ ಹೋಗ್ತಾಯಿದ್ದೀವಿ. ಆ್ಯಂಡ್ ದೀಪಕ್ ಜುವೆಲ್ಸ್ಗೆ ಹೋಗೋ ರೋಡಲ್ಲೇ ಶಿವ ಅವ್ರ ಮನೆ ಸಿಗುತ್ತೆ. ಅಲ್ಲಿ ಸ್ವಲ್ಪ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರನ್ನ ಮೀಟ್ ಮಾಡಿಕೊಂಡು ನಾವು ದೀಪಕ್ ಜುವೆಲ್ಸ್ಗೆ ಹೋಗ್ತಾಯಿದ್ದೀವಿ. ನಾವು ಜ್ಯುವೆಲ್ ಶಾಪಿಗೆ ಏನಕ್ಕೆ ಹೋಗ್ತಾ ಇರೋದು ಅಂತ ಹೇಳಿದ್ರೆ, ಮದುವೆಗೆ ಕಾಲುಂಗುರ ಬೇಕಲ್ವ. ನಾವು 2-3 ಸಲ ನಾವು ಶಾಪಿಗೆ ಹೋಗಿದ್ವಿ, ಬಟ್ ಕಾಲುಂಗುರದು ಸೈಜ್ ಕೊಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ನಾವು ಟೈಮ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಇರೋ ಇರೋ ನೋಡಿ ಗಾಯ್ಸ್, ಕೋಇನ್ಸಿಡೆಂಟ್ ಆಗಿ ನನ್ನ ಮೀಟ್ ಮಾಡಕ್ ಬಂದಿದ್ದಾರೆ.
ನೋಡಿ, ರಕ್ಷಿತನ್ ಮೀಟ್ ಮಾಡೋಣ ಅಂತ ಬಂದಿದ್ದೀನಿ.
ಅದು ನಾನು ಅವ್ರ ಮನೆ ಹತ್ರ ಬಂದಿದ್ದೀನಿ.
ನೋಡಿ, ಮನೆ ಹತ್ರ ಬಂದ್ರು ಮನೆ ಕರ್ಕೊಂಡು ಹೋಗ್ತಾ ಇಲ್ಲ. ಮನೆ ಹತ್ರ ಬಂದ್ರು ಮನೆ ಕರ್ಕೊಂಡು ಹೋಗ್ತಿಲ್ಲ.
ನಿದ್ದೆ ಮಾಡ್ತಾ ಇದ್ರಾ? ನಿದ್ದೆ ಮಾಡಿರೋ ಥರ ಇದೆ ಮುಖ.
ಅದೇ ಮಲಗಿದ್ದೆ, ಈಗ ಹೇಳಿದ್ಮೇಲೆ ಎದ್ದು ಓಡಿ ಬಂದೆ.
ಈಗ
ಈಗ ಎಲ್ಲಿ ಹೋಗ್ತಾ ಇದ್ದೀರಾ?
ನಾವು ಸ್ವಲ್ಪ ದೀಪಕ್ ಜುವೆಲ್ಸ್ಗೆ ಹೋಗ್ಬೇಕಿತ್ತು.
ಏನಕ್ಕೆ? ಏನು ಸಮಾಚಾರ?
ಕಾಲುಂಗ್ರ ಎಲ್ಲ ಗೊತ್ತಿದ್ದು.
ನಮಗೆ ಗೊತ್ತು, ವ್ಯೂವರ್ಸ್ ಗೊತ್ತಾಗ್ಬಿಡ್ತೇನೆ.
ಫ್ರೆಂಡ್ಸ್, ಇದು ಇವ್ರದ್ದು ಮೀಟ್ ಮಾಡಿ ಮುಗಿಸಿದ್ಮೇಲೆ ದೀಪಕ್ ಜುವೆಲ್ಸ್ಗೆ ಹೋಗ್ಬೇಕು.
ಹ್ಞೂ
ಕಾಲುಂಗ್ರ ಸೈಜ್ ಕೊಡೋದಿದೆ.
ಹ್ಞೂ
ಆ್ಯಕ್ಚುಲಿ ಇವ್ರನ್ನ ಮೀಟ್ ಮಾಡಕ್ಕೆ ಬಂದಿರೋದೇ ನಾವು. ಇವ್ರ ಪರ್ಸು ನಮ್ಮ ಮನೇಲಿತ್ತು, ಅದಕ್ಕೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಹ್ಞೂ
ಲಾಸ್ಟ್ ಟೈಮು ಮೊನ್ನೆ ಬಂದಿದ್ದಾಗ ನಮ್ಮ ಮನೇಲೇ ಬಿಟ್ಬಿಟ್ಟು ಹೊಟ್ಟೋಗಿದ್ರು.
ಹ್ಞೂ
ಸೊ ಸಿಕ್ತಾ ಪರ್ಸು? ಎಲ್ಲಿ ತೋರಿಸಿ, ಒಳಗಡೆ ಏನೇನಿದೆ ತೋರಿಸಿ.
ಇದೆ.
ಓ, ಏನ್ರಿ ಇಷ್ಟೊಂದು ದುಡ್ಡು?
ದುಡ್ಡಿಗಿಂತ ಬರೀ ಪೇಪರು ಅದು ಇದು ಜಾಸ್ತಿ ಇದೆ.
ಹಾ, ಅದೇ ಇಂಪಾರ್ಟೆಂಟ್ ಜಾಸ್ತಿ ಇದೆ. ಮತ್ತೆ ಇವಾಗ ಸಿಟಿಗೆ ಹೋಗ್ಬೇಕಾ?
ಪೃಥ್ವಿಗೆ ಹುಷಾರ್ ಆರಾಮಿಲ್ಲ ಅಂತಿದ್ದ, ಅವನಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಂದ ಹಾಗೆ ಸಿಟಿ ಜೀವಿತ್ ಬಂದಿದ್ದಾನೆ, ನಮ್ಮ ಅಕ್ಕನ ಮಗ.
ಓ, ಕರ್ಕೊಂಡು ಶಾಪಿಂಗ್ ಹೋಗ್ತೀರಾ? ನಿಮ್ದು ಇನ್ನೇನಂತ ತರದಿದೆ?
ನಂದು ಅದೇ ಏನಪ್ಪ, ಅರ್ಶಿನ ಶಾಸ್ತ್ರಕ್ಕೆ ಬಟ್ಟೆ ತೊಗೊಂಡಿರೋ ಹಳದಿ, ಅದಕ್ಕೆ ಬಟ್ಟೆ ತೊಗೋಬೇಕು
ಹ್ಮ್. ಅದೊಂದೇನಾ ನಿಮ್ದು?
ಅಷ್ಟೇ. ಮುಗಿಸ್ತಾ ಇರೋದು ಅದು ತೊಗೊಂಡು ಇವತ್ತಿಗೆ ಫುಲ್ ಸ್ಟಾಪ್ ಇಟ್ಬಿಡೋದು.
ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಇವಾಗ ತಾನೇ ಶಿವ ಅವ್ರನ್ನ ಮೀಟ್ ಮಾಡಿಕೊಂಡು ದೀಪಕ್ ಜುವೆಲ್ಸ್ಗೆ ಹೋಗ್ತಾ ಇದ್ದೀನಿ. ಅವ್ರದ್ದು ಪರ್ಸು ಏನಂದರೆ, ಮೊನ್ನೆ ಅವ್ರನ್ನ ಮನೆಗೆ ಬಂದಿದ್ರಲ್ಲ, ಆವಾಗ ಪರ್ಸ್ ಎಲ್ಲ ಮಿಸ್ ಆಗಿಬಿಟ್ಟಿತ್ತು. ಅವರು ಪ್ಯಾಂಟದು ಪಾಕೆಟ್ ಒಳಗಡೆ ಪರ್ಸಿತ್ತು, ನೋಡ್ಕೊಂಡ್ರಲ್ಲ, ಬೇರೆ ಪ್ಯಾಂಟ್ ಹಾಕ್ಕೊಂಡು ಹೋದ್ರಲ್ಲ, ಆವಾಗ ಫ್ರೆಶಪ್ ಆಗಿ ಬೇರೆ ಪ್ಯಾಂಟ್ ಹಾಕ್ಕೊಂಡು ಹೋದರು ಮಾರ್ನಿಂಗು. ಅವಾಗ ಇಲ್ಲೇ ಮಿಸ್ ಮಾಡ್ಬಿಟ್ಟು ಹೊರ್ಟೋಗಿದ್ರು. ಮನೆಗೆ ಹೋದ್ಮೇಲೆ ಜ್ಞಾಪಿಸ್ಕೊಂಡು ಕೇಳಿದ್ರು. ಅವಾಗ ಇಲ್ಲೇ ಇತ್ತು, ನೆನ್ನೆನೂ ತಲುಪ್ಸೋಕ್ಕಾಗಿರಲಿಲ್ಲ. ಮಾರ್ನಿಂಗಿಂದನೂ ನನ್ನ ತಮ್ಮನ ಹತ್ರ ಕೊಟ್ಟಿದ್ದೆ, ಅವ್ನು ಸಿಟಿಯಲ್ಲೇ ಇದ್ದ, ಆವಾಗಲೂ ತಲುಪ್ಸೋಕ್ಕಾಗಿರಲಿಲ್ಲ. ಬಟ್ ಇವಾಗ ಹೆಂಗೂ ನಾವು ಅವ್ರ ಮನೆ ರೂಟಿಂದನೇ ಹೋಗಬೇಕಿತ್ತಲ್ಲ, ಅದಕ್ಕೋಸ್ಕರನೇ ಅವ್ರನ್ನೂ ಬರೋಕ್ಕೆ ಹೇಳ್ಬಿಟ್ಟು ಅವ್ರನ್ನೂ ಮಾತಾಡಿಸ್ಕೊಂಡು ಪರ್ಸ್ ಕೊಟ್ಬಿಟ್ಟು ಬಂದ್ವಿ. ಹಾಗೆ ಅವರು ಸ್ವಲ್ಪ ಹೊರಗೆ ಹೋಗೋದಿದೆ ಅಂತ ಹೇಳ್ತಾಯಿದ್ರು. ಹಳದಿಗೆ ಅವರು ಬಟ್ಟೆನ ತೊಗೊಂಡಿರಲಿಲ್ಲ, ಅದೊಂದು ಬ್ಯಾಲೆನ್ಸ್ ಇತ್ತು ಅವ್ರದ್ದು, ಅದನ್ನು ತೊಗೊಂಡು ಮತ್ತು ಸೌಮ್ಯ ಅಕ್ಕ ಅವ್ರ ಮಗ ಜೀವಿತ್ ಏನೋ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಹಾಲಿಡೇಸ್ಗೆ ಬಂದಿದ್ದಾರಂತೆ, ಅವ್ರಿಗೂ ಮದುವೆ ಶಾಪಿಂಗ್ ಮಾಡಿಸ್ಬೇಕು ಅಂತ ಹೋಗ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಕಾಲುಂಗುರ ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸೈಜ್ ಕೊಡೋಕೆ ಬಂದೆ, ಇಲ್ಲೇ ಡಿಸೈನು ಸಿಕ್ತು. ಫ್ಯಾನ್ಸಿ ಡಿಸೈನ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಮದುವೆಗೆ ಸ್ವಲ್ಪ ಪ್ಲೇನ್ದೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ನೀವು ಫ್ಯಾನ್ಸಿದ್ದು ತೊಗೊಬೋದು ಅಂತ ಹೇಳಿದ್ರು. ಅದಕ್ಕೆ ನಾನು ಪ್ಲೇನ್ದೇ ಸೆಲೆಕ್ಟ್ ಮಾಡಿಬಿಟ್ಟು, ಮತ್ತು ಇಲ್ಲಿ ನೀವು ಕಾಣಿಸ್ತಾ ಇದೆಯಲ್ಲ ಗೆಜ್ಜೆ ಟೈಪು, ಅದನ್ನು ಇನ್ನೊಂದು ಬೆರಳಿಗೆ ಹಾಕ್ಕೊಳ್ಳೋದು, ಎರಡನ್ನೂ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟು ಬಂದೆ. ಅವರು ಶಿವು ಅವರು ತಾಲಿ ಎಲ್ಲ ತೊಗೊಂಬರ್ತಾರಲ್ಲ, ಅದ್ರ ಜೊತೆಗೆ ಇದನ್ನು ತೊಗೊಂಬರ್ತಾರೆ. ಹಾಗೆ ಫ್ರೆಂಡ್ಸ್, ನಾವು ದೀಪಕ್ ಜುವೆಲ್ಸಿಂದ ಡೈರೆಕ್ಟ್ ಸಿಟಿ ಕಡೆ ಹೋದ್ವಿ. ನನಗೆ ಸ್ವಲ್ಪ ಶಾಪಿಂಗ್ ಇತ್ತು, ಬಟ್ಟೆ ತೊಗೊಳೋದಿತ್ತು, ಒಂದೆರಡು ಡ್ರೆಸ್ ತೊಗೊಳೋದಿತ್ತು. ನಾವು ನೋಡೋಣ ಹೆಂಗೂ ಬರೋದು ಬಂದಿದ್ವಿ, ಮತ್ತೆ ಬರೋಕ್ಕಾಗಲ್ಲ ಅಂತ ಹೋದ್ವಿ. ಹಾಗೆ ಫ್ರೆಂಡ್ಸ್, ನಾನು ಸಿಟೀಲಿ ನಂದು ಶಾಪಿಂಗ್ ಎಲ್ಲ ಮುಗಿಸ್ದೆ, ಒಂದೆರಡು ಡ್ರೆಸ್ ತೊಗೊಳೋದಿತ್ತು, ನೋಡೋಣ ಅಂತ ಹೋದೆ. ತೊಗೊಂಡು ಬೇಗ ಬೇಗನೆ, ತುಂಬ ಕತ್ತಲೆ ಬೇರೆ ಆಗ್ಬಿಟ್ಟಿತ್ತಲ್ಲ, ಬೇಗ ಬೇಗನೆ ಬಂದೆ. ಅಲ್ಲಿಂದ ನಾವು ಡೈರೆಕ್ಟ್ ಈಗ ಪಾರ್ಲರಿಗೆ ಬಂದಿದ್ದೀವಿ. ನಂದು ಮದುವೆ ಮೇಕಪ್ ಹೇಳಿದ್ನಲ್ಲ, ಪ್ರೀ ವೆಡ್ಡಿಂಗ್ ಶೂಟಲ್ಲೇ ನೋಡಿದ್ರಿ ನೀವು ನನ್ನ ಮೇಕಪ್ ಮಾಡಿದ್ದು ಯಾರು ಅಂತ. ಸುಮಾಸ್ ಮೇಕಪ್ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಹುಡುಕಿದ್ರೆ ಸಿಗುತ್ತೆ ಸುಮಾಸ್ ಮೇಕಪ್, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅಲ್ಲಿಗೆ ಬಂದಿದ್ದೆ ಅವ್ರ ಪಾರ್ಲರಿಗೆ, ಯಾಕಂದರೆ ಸ್ಯಾರಿ, ಮದುವೆ ಸ್ಯಾರಿನ ಕೊಡೋದಿತ್ತು. ಮದುವೆ ಸ್ಯಾರಿನ ಏನಕ್ಕೆ ಇವಾಗಲೇ ಕೊಡ್ತಾಯಿದ್ದೀನಿ ಅಂತಂದರೆ, ಸ್ಯಾರಿ ಪಿನ್ ಮಾಡೋದು ಅಂದರೆ ಪ್ಲೀಟಿಂಗ್ ಮಾಡ್ತಾರೆ ನೋಡಿ, ಫಸ್ಟೇನೆ ಪ್ಲೀಟಿಂಗ್ ಮಾಡಿ ಇಟ್ಕೊತಾರಲ್ಲ, ಅದನ್ನು ಮಾಡಿ ಇಟ್ಕೊಬಿಡಲಿ ಅಂತ ಸ್ಯಾರಿ ಕೊಡೋಕೆ ಬಂದೆ. ಇನ್ನೂ ಎರಡು ಸ್ಯಾರಿ ಮೋತಿ ಫ್ಯಾಷನ್ ಅವ್ರ ಹತ್ರನೇ ಇದೆ, ಅಲ್ಲಿ ಕುಚ್ಚು ಇನ್ನೂ ಹಾಕಿರಲಿಲ್ಲ, ನಾಳೆ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಮನೇಲಿ ಯಾವ ಸ್ಯಾರಿ ಇದೆ ಅದನ್ನು ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ. ಅಲ್ಲೇ jewels ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನೈಟ್ ರಿಸೆಪ್ಷನ್ಗೆ, ಮಾರ್ನಿಂಗ್ ಮಧ್ಯಾಹ್ನ ರಿಸೆಪ್ಷನ್ಗೆ ಮತ್ತು ಧಾರೆಗೆ ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೀನಿ, ಗೋಲ್ಡೇ ಹಾಕ್ಕೊಬೇಕಾ ಆರ್ ಏನು ಆರ್ಟಿಫಿಷಿಯಲ್ಲೇ ಹಾಕ್ಕೊಳ್ಳೋದಾ ಅಂತ. ಬಟ್ ಆದರೂ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟು ಬಂದೆ. jewels ಎಲ್ಲ ತುಂಬ ಚೆನ್ನಾಗಿತ್ತು, ನೋಡ್ತಾ ಇದ್ದೀನಿ. ಟೈಮು ತುಂಬ ಲೇಟ್ ಆಗಿತ್ತು, ಇವರು ಹೊರಡೋ ಟೈಮ್ ಇತ್ತು, ನಾನು ಬರ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಒಂದು 10 ಮಿನಿಟ್ಸು ವೆಯ್ಟ್ ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ನಾನು ನೋಡ್ತಾ ಇದ್ದೀನಿ, jewels ಎಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ಸೆಟ್ಸು ತುಂಬ ಚೆನ್ನಾಗಿತ್ತು, ಯಾವುದು ಮ್ಯಾಚ್ ಆಗುತ್ತೆ ಅಂತ ನೋಡ್ತಾ ಇದ್ದೀನಿ. ಕೊನೆಗೆ 3 ಸೆಟ್ಸ್ನ ನಾನು ಸೆಲೆಕ್ಟ್ ಮಾಡಿದೆ.
ನನಗೂ ಮತ್ತು ನನ್ನ ತಮ್ಮಂಗೂ ಸ್ವಲ್ಪ ಸಿಟಿಲೆಲ್ಲ ಓಡಾಡಿ ಬೈಕಲ್ಲಿ ಸುತ್ತಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು. ಆ ಪಾರ್ಲರ್ ಮುಂದೆನೇ ಒಂದು ಚಾಟ್ಸ್ ಕಾರ್ನರ್ ಇತ್ತು, ಅಲ್ಲಿ ಏನಾದರೂ ತಿನ್ನೋಣ ಅಂತ ಹೋದ್ವಿ. ಅಲ್ಲಿ ನಾನು ಸಮೋಸ ತೊಗೊಂಡೆ. ರಾಹುಲ್ ಏನು ಬೇಡ ಅಂತ ಹೇಳ್ದ, ಅದಕ್ಕೆ ಬೇರೆ ಏನಾದರೂ ತಗೋ ಅಂತ ಹೇಳ್ತಾ ಇದ್ದೀನಿ. ಅವನೇನು ತೊಗೊಳ್ಳಿಲ್ಲ. ಸಮೋಸ ಚೆನ್ನಾಗಿತ್ತು, ಬಿಸಿ ಜಾಸ್ತಿ ಇರಲಿಲ್ಲ, ಬಟ್ ಓಕೆ ನಾರ್ಮಲಾಗಿತ್ತು, ಟೇಸ್ಟು ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಫ್ರೆಂಡ್ಸ್, ಏನು ಗೊತ್ತಾ, ನನ್ನ ತಮ್ಮ ಸಮೋಸ ತೊಗೊಂಡ್ರೆ ಚೆನ್ನಾಗಿದೆ ತೊಗೊಂಡ್ರೆ ತೊಗೊಳ್ಳಿಲ್ಲ, ಮೋಮೋಸ್ ತೊಗೊತೀನಿ ಅಂತ ತೊಗೊಂಡ. ನಿಜವಾಗ್ಲೂ ಹೇಳ, ಅದು ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ, ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಒಂದು ಬೈಟು ತಿನ್ನೋಕ್ಕಾಗಲಿಲ್ಲ ನನಗೆ. ಅವನು ಅಷ್ಟೇ ಒಂದೆರಡು ಬೈಟ್ ತಿಂದ್ಬಿಟ್ಟು ಅದನ್ನು ಬಿಸಾಕ್ಬಿಟ್ಟ ತಿಂದೇನೆ. ಹಾಗೆ ಫ್ರೆಂಡ್ಸ್, ನಾವು ಸಮೋಸ ತಿನ್ಕೊಂಡು ಇವಾಗ ಮನೆಗೂ ಸಮೋಸ ಪಾರ್ಸೆಲ್ ತೊಗೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ಕೆಲಸ ಇಲ್ಲ, ಎಲ್ಲ ಮುಗಿಸ್ಕೊಂಡು ಫೈನಲಿ ಇವಾಗ ಟೈಮ್ ಬಂದು 7 o'clock. ಮನೆಗೆ ಹೋಗೋವರೆಗೂ 7:30 ಆಗುತ್ತೆ. ಇವಾಗ ಹೊರಡ್ತಾ ಇದ್ದೀವಿ. ಚಳಿ ಬೇರೆ ಆಗ್ತಾಯಿದೆ, ಬೇಗ ಮನೆಗೆ ಹೋಗ್ಬೇಕು ಇವಾಗ. ಇನ್ನೊಂದು ವಿಷಯ ಏನಂತಂದರೆ, ಸದ್ಯಕ್ಕೆ ನಾವು ಸಿಟಿಗೆ ಬಂದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದೊಂದು ಸಮಾಧಾನ ಇದೆ ಇವತ್ತು.
ಫ್ರೆಂಡ್ಸ್, ಇವಾಗಷ್ಟೇ ಮನೆಗೆ ಬಂದ್ವಿ. ಟೈಮ್ ಬಂದು 7:30 ಆಗಿದೆ. ನಾವು ಹೊರಟಿದ್ದೆ ಲೇಟ್ ಆಯಿತು, 4 o'clock ಆಯಿತು. ನನ್ನ ತಮ್ಮ ಹೊರಗಡೆ ಹೋಗಿ ಬಂದು ನನ್ನ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು. ಸೊ ಬರೋದು ಲೇಟ್ ಆಯಿತು. ಎಲ್ಲ ಸುತ್ತಾಡ್ಕೊಂಡು ಆದಷ್ಟು ಬೇಗನೆ ಬರೋಕ್ಕೆ ಟ್ರೈ ಮಾಡಿದ್ದೀವಿ. ತುಂಬ ಕತ್ಲೆ ಆಗ್ಬಿಡುತ್ತೆ, ಚಳಿ ಬೇರೆ ಇದೆ ಹೊರಗಡೆ. ಒಂದಷ್ಟು ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಇವಾಗ. ಹಾಗೆ ಫ್ರೆಂಡ್ಸ್, ನಾನಿವತ್ತು ಸಿಟಿಗೆ ಹೋದೆ. ಯಾಕಂತಂದರೆ ಒಂದೆರಡು ಕುರ್ತಾ ತೊಗೊಳ್ಳೋಣ ಅಂತ ಹೋದೆ. ಬಟ್ ನನಗೆ ಯಾವುದೂ ಅಷ್ಟೊಂದು ಕಲೆಕ್ಷನ್ಸ್ ಯಾವುದೂ ಇಷ್ಟ ಆಗಲಿಲ್ಲ. ಬೇರೆ ಕಡೆ ಹುಡ್ಕೋಕ್ಕೂ ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಪೇಷನ್ಸ್ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ, ನೋಡೋಣ ಯಾವ್ದು ಸಿಗುತ್ತೆ, ನನ್ನ ಕಣ್ಣಿಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದು ತೊಗೊಳ್ಳೋಣ ಅಂತ ಹೋದೆ. ನಾನು ಇವಾಗ ತೊಗೊಂಬಂದಿರೋದು ಜೀನ್ಸ್ ತೊಗೊಂಡೆ ಫಸ್ಟು. ಯಾಕೋ ಇಷ್ಟ ಆಯಿತು jeans, baggy jeans, pocket side pocket ಬರುತ್ತಲ್ಲ ಅದು. ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಇದನ್ನು ನಾನು HBR silks ಅಂತ ಬರುತ್ತೆ, ನೀವು ಆಲ್ಮೋಸ್ಟ್ ಗೊತ್ತಿರುತ್ತೆ ಅನ್ಸುತ್ತೆ. ನಾನು ಮುಂಚೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಚೆನ್ನಾಗಿರುತ್ತೆ ಟಾಪ್ಸ್ ಎಲ್ಲ ಅಂತ. ಅದು ಬಂದು ಸಂಗಮ್ ಥಿಯೇಟರ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಇದೆ HBR silks ಅಂತ. ಅಲ್ಲಿ ತೊಗೊಂಡಿದ್ದು ನಾನು. ಅಲ್ಲಿ ನಾನು ಕುರ್ತಾ ಟಾಪ್ ತೊಗೊಳಕ್ಕೆ ಹೋಗಿದ್ದಾಗ ಅಲ್ಲಿ ನನಗೆ ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ವಲ್ಲ, ಅದಕ್ಕೆ ನಾನು ಇದೊಂದು ಪ್ಯಾಂಟು ತೊಗೊಂಬಂದೆ. ಇದ್ರ ಪ್ರೈಸ್ ಬಂದು 800. ಇದು ಪ್ರೈಸ್ ಬಂದು 800. ಏನಿಲ್ಲ, ನನಗೆ ವರ್ತ್ ಅನ್ನಿಸ್ತು, ಅದಕ್ಕೆ ತೊಗೊಂಬಂದೆ. ನನ್ನ ಹತ್ರ ಈ ಕಲರ್ ಜೀನ್ಸ್ ಇರಲಿಲ್ಲ, ತೊಗೊಂಬಂದೆ. ಬಟ್ ಟೀ ಶರ್ಟ್ಸು ತುಂಬ ಇತ್ತು ಹಾಕೊಳ್ಳೋಕ್ಕೆ. ಇದಕ್ಕೆ ಮ್ಯಾಚ್ ಆಗುವಂಥ ಟೀ ಶರ್ಟ್ಸ್ ಮನೇಲೆಲ್ಲ ತುಂಬ ಇತ್ತು ನನ್ನ ಹತ್ರ, ಅದಕ್ಕೆ ತೊಗೊಂಡೆ. ಮತ್ತು ಒಂದು ಟಾಪ್ ತೊಗೊಂಡೆ.
ಇದೊಂದು ಟಾಪ್ ತೊಗೊಂಡೆ, ಇದು ನನಗೊಂಥರ ಇಷ್ಟ ಆಯಿತು. ಇದು ಜೀನ್ಸ್ಗೆ ಹಾಕೊಳ್ಳೋವಂಥ ಟಾಪೇನೆ, ಇದು ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ನೀವು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಇದ್ರ ಪ್ರೈಸ್ ಬಂದು ಜಸ್ಟ್ ನೋಡಿ 275, ಜಸ್ಟ್ 275. ನಂಬಲ್ಲ ನೀವು, ನನಗೂ ನೋಡಿದ ತಕ್ಷಣ ಎಷ್ಟೇನಾ ಅಂತ ಶಾಕ್ ಆಯಿತು, ಅದಕ್ಕೆ ಇಷ್ಟ ಆಯಿತು ತೊಗೊಂಬಂದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಟಾಪ್ ಮತ್ತು ಪ್ಯಾಂಟ್. ಇದು ನಾನು ಮೇ ಬಿ ಸೈಜು ದೊಡ್ಡದಾಗ್ಬೋದು ಅನಿಸುತ್ತೆ, ವೇರ್ ಮಾಡಿ ನೋಡಿಲ್ಲ, ಬಂದ ತಕ್ಷಣ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ವೇರ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಸ್ವಲ್ಪ ಟೈಟ್ ಮಾಡಿಸ್ಬೇಕು ಅಂತ ಅನಿಸುತ್ತೆ. ಟೈಟ್ ಮಾಡಬೇಕು ಅಂತಂದರೆ ಹೋಗಿ ಟೈಟ್ ಮಾಡಿಸ್ಕೊಂಡು ಬರ್ತೀನಿ. ಬಟ್ ಹೆಣ್ಮಕ್ಳಿಗೆ ಏನು ಪ್ರಾಬ್ಲಮ್ ಅಂತಂದರೆ, ಕುರ್ತಾ ತೊಗೊತೀವಿ, ಇವಾಗ ಡ್ರೆಸ್ ತೊಗೊತೀವಿ, ರೆಡಿ ಡ್ರೆಸ್ಸು, ಅದನ್ನು ತೊಗೊಳೋದೆಲ್ಲ ದೊಡ್ಡ ವಿಷಯ, ಅದನ್ನು ಆಲ್ಟ್ರೇಷನ್ ಮಾಡಿಸೋದೇ ದೊಡ್ಡ ವಿಷಯ. ಕರೆಕ್ಟು ಬೇರೆಯವ್ರಿಗೆ ಗೊತ್ತಿಲ್ಲ, ನನಗಂತೂ ಯಾವುದೇ ಸೈಜ್ ತೊಗೊಳ್ಳಿ, ನನಗೆ ಯೂಶ್ವಲಿ ಎಲ್ ಸೈಜೇ ತೊಗೊಳ್ಳೋದು. ಅದರಲ್ಲಿ ನಾನು ಆಲ್ಟ್ರೇಷನ್ ಮಾಡಿಸ್ಲೇಬೇಕು. ನಾನು ಸುಮ್ಮನೆ ಹಾಗೆ ಹಾಕ್ಕೊಂಡ್ರೆ ನನಗೆ ಚೆನ್ನಾಗಿ ಕಾಣಿಸಲ್ಲ. ಈ ಥರ ಟಾಪ್ಸ್ ಎಲ್ಲ ಆಲ್ಟ್ರೇಷನ್ ಮಾಡಿಸ್ತಾ ಇರಲಿಲ್ಲ ನಾನು, ಹಾಗೆ ಹಾಕೊತಾ ಇದ್ದೆ. ಬಟ್ ಇದು ನೋಡಿದ್ರೆ ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಆಲ್ಟ್ರೇಷನ್ ಮಾಡಿಸ್ಬೇಕು, ನೋಡೋಣ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್ ಇವೆರಡು. ಮತ್ತು ಇನ್ನೊಂದು ತೊಗೊಂಬಂದೆ, ಡ್ರೆಸ್ ತೊಗೊಂಬಂದಿದ್ದೀನಿ ಇನ್ನೊಂದು. ನೋಡ್ತಾ ಇರ್ತೀರಲ್ಲ, ಇದಂತೂ ಸಖತ್ ಇಷ್ಟ ಆಯಿತು ನನಗೆ. ನೋಡಿ, full wine colour, dark wine colour dress ಇದು. ನಾನು dress with kurta with dress ತೊಗೊಳಕ್ಕೆ ಅಂತಲೇ ಹೋಗಿದ್ದೆ, ಕುರ್ತಾ ಸಿಗಲಿಲ್ಲ, ಅದನ್ನು ತೊಗೊಬಂದೆ. ಇವಾಗ ಡ್ರೆಸ್ಸು ನೋಡೋಕೆ ಹೋದೆ, ಒಂದು ಶಾಪಲ್ಲಿ ನೋಡಿದೆ, ತುಂಬ ಪ್ರೈಸ್ ಅಂತೂ ಹೆವಿ ಅನ್ನಿಸ್ತು. ಆಲ್ಮೋಸ್ಟು ನಾನು ಕೇಳಿದ್ದು ಇಷ್ಟಪಟ್ಟಿದ್ದ ಡ್ರೆಸ್ ಎಲ್ಲ ನನಗೆ 2K ಮೇಲೆ ಹೇಳಿದ್ರು. ಯಾಕೋ ಅಷ್ಟೊಂದು ಕೊಡೋಕ್ಕೆ ನನಗೆ ಇಷ್ಟ ಆಗಲಿಲ್ಲ, ತುಂಬ ಜಾಸ್ತಿ ಅನ್ನಿಸ್ತು. ನೋಡೋಣ ಇನ್ನೊಂದು ಶಾಪಿಗೆ ಹೋಗೋಣ ಅಂತ ಅಕ್ಕಪಕ್ಕ ಶಾಪಿಗೆ ಹೋದೆ. ಅದು ಯಾವ ಶಾಪ್ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ, ಕತ್ಲೆ ಆಗಿತ್ತಲ್ಲ, ನಾನು ಅರ್ಜೆಂಟಲ್ಲಿ ತೊಗೊಂಬಂದೆ. ಇದಂತೂ ತುಂಬ ಚೆನ್ನಾಗಿದೆ, ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ನೋಡಿದ ತಕ್ಷಣ ಸಖತ್ ಇಷ್ಟ ಆಯಿತು. ಅಲ್ಲಿ ಯಾರೋ ಒಬ್ಬರು ಬೇರೆಯವ್ರು ನೋಡ್ತಾಯಿದ್ರು ಇದನ್ನು, ಅದು ಬೇರೆ ಅವ್ರು ನೋಡ್ತಾ ಇದ್ರಲ್ಲ ಅಂದ್ಬಿಟ್ಟು ನೋಡಿದೆ, ನನಗೆ ಇಷ್ಟ ಆಯಿತು. ಅವರು ಇದೇ ಥರ ತೊಗೊಂಡ್ರು ಇಷ್ಟಪಟ್ಟು. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದಕ್ಕೆ ಪ್ಯಾಂಟ್ ಬರುತ್ತೆ, ಇದಕ್ಕೆ ಪ್ಯಾಂಟ್ ಬರುತ್ತೆ ನೋಡಿ, ಮತ್ತು ದುಪ್ಪಟ್ಟ ಬರುತ್ತೆ. ದುಪ್ಪಟ್ಟನೂ ಅಷ್ಟೇ ಸಖತ್ತಾಗಿದೆ. ಇಲ್ಲಿ ಎಂಬ್ರಾಯ್ಡ್ರಿ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕ್ಲಾತು ಅಷ್ಟೇ ಸ್ವಲ್ಪ ಪ್ಯೂರ್ ಸಿಲ್ಕ್ ಕಾಟನ್ ಟೈಪ್ ಇದೆ, ಒಂಥರ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಅಂತೂ ಸಖತ್ತಾಗಿ ಕಾಣುತ್ತೆ. ಮತ್ತು ಇದಕ್ಕೆ ಸ್ಲೀವ್ಸು ಅಷ್ಟೇ, ಸ್ಲೀವ್ಸ್ ಎಲ್ಲ ಕೊಟ್ಟಿದ್ದಾರೆ. ಸ್ಲೀವ್ಸ್ ಹಾಕ್ಸ್ಕೊಳ್ಳೋಂಗಿದ್ರೆ ಹಾಕ್ಸ್ಕೋಬೋದು, ಇಲ್ಲಾಂದರೆ ಇಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ ಈ ಡ್ರೆಸ್ಸು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಇದನ್ನು ತೋರಿಸಿದ್ಮೇಲೆ ಯೂಶ್ವಲಿ ನೀವು ಪ್ರೈಸ್ ಕೇಳೇ ಕೇಳ್ತೀರಾ. ಇದ್ರ ಪ್ರೈಸ್ ಬಂದು 1300. ಇದ್ರ ಪ್ರೈಸ್ ಬಂದು 1300. ಇಲ್ಲಿ ಸ್ಲೀವ್ಸ್ ಇದೆ. ಪ್ರೈಸು ತುಂಬ ಜಾಸ್ತಿ ಏನು ಅನಿಸ್ಲಿಲ್ಲ, ಯಾಕಂದರೆ ಕ್ಲಾತು ಇದು ವರ್ಕ್ ಎಲ್ಲ ಡಿಸೈನ್ ಎಲ್ಲ ಸ್ವಲ್ಪ ಕಮ್ಮಿ ಇರ್ಬೋದು, ಬಟ್ ಕ್ಲಾತ್ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ತುಂಬ ಫ್ರೀ, ಏನಂದರೆ ನೆಟ್ಟೆಡ್ ಹಾಕಿದ್ರೆ ಏನು ಅನ್ಸುತ್ತೆ ಗೊತ್ತಾ, ಫುಲ್ ಚುಚ್ಚುದಾಗುತ್ತೆ ಬಾಡಿ ಎಲ್ಲ. ಇದು ಹಾಕೊಂಡ್ರೆ ಸ್ವಲ್ಪ ಸಾಫ್ಟಾಗಿ, ಅಂದರೆ ವೇರ್ ಮಾಡಿದ್ರು ಹಾಗೆ ಒಂಥರ ಚೆನ್ನಾಗಿರುತ್ತೆ, ಅದಕ್ಕೆ ತೊಗೊಂಡೆ. ಕಲರ್ ಯೂಶ್ವಲಿ ನಾನು ಜಾಸ್ತಿ ಮ್ಯಾಕ್ಸಿಮಮ್ ನಾನು ಈ ಥರ ಕಲರ್ಸೇ ಹಾಕೋದು, ನೀವು ಅಬ್ಸರ್ವ್ ಮಾಡಿರ್ತೀರ ಅನಿಸುತ್ತೆ. ನನ್ನ ಹತ್ರ ಇದೇ ಕಲರ್ 2-3 ಡ್ರೆಸ್ ಇದೆ, ಆದರೂ ನೋಡಿದ ತಕ್ಷಣ ಇಷ್ಟ ಆಯಿತು. ಸೇಮ್ ಕುರ್ತಾ ಏನು ರೆಡಿ ಡ್ರೆಸ್ಸೇ ಇದೇ ಥರ ಒಂದಿದೆ ನನ್ನ ಹತ್ರ. ಹಾಗೆ ಫ್ರೆಂಡ್ಸ್, ನಿನ್ನೆ ವೀಡಿಯೋ ಹಾಕಿದ್ನಲ್ಲ, ಯಾವುದು ಬ್ಲೌಸ್, ಧಾರೆ ಬ್ಲೌಸ್ ಮತ್ತು ಇನ್ನೊಂದು ವೀಳ್ಯಶಾಸ್ತ್ರಕ್ಕೆ ಅಂತ ಬ್ಲೌಸ್ ವೀಡಿಯೋ ಹಾಕಿದ್ದೆ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಎರಡು ಬ್ಲೌಸು ತುಂಬ ಚೆನ್ನಾಗಿದೆ, ಪ್ರೈಸು ಅಷ್ಟೇ ವರ್ತ್ ಇದೆ ಅಂತ. ನಾನು ವೀಡಿಯೋಲಿ ಹೇಳಿದ್ದೀನಿ ಪ್ರೈಸ್ ಎಷ್ಟು ಅಂತ. ಧಾರೆ ಸ್ಯಾರಿದು ಮತ್ತು ಇನ್ನೊಂದು ಪಿಂಕ್ ಕಲರ್ ಬ್ಲೌಸ್ದು ನಾನು ಪ್ರೈಸ್ ಹೇಳಿದ್ದೀನಿ. ಅಂದರೂ ಕಮೆಂಟಲ್ಲಿ ಕೇಳಿದ್ದೀರ ತುಂಬ ಜನ ಪ್ರೈಸ್ ಎಷ್ಟು, ಪ್ರೈಸ್ ಎಷ್ಟು ಅಂತ. ಇನ್ನೊಂದು ಸಲ ಹೇಳ್ಬಿಡ್ತೀನಿ ಪ್ರೈಸ್ನ. ಧಾರೆ ಸೀರೆ ಬಂದು 5,500, 5500 ವಿತ್ ವರ್ಕ್, ಏನು ವರ್ಕ್ ವಿತ್ ಸ್ಟಿಚಿಂಗು ಎರಡು ಸೇರಿ 5,500. ಮತ್ತು ಪಿಂಕ್ ಕಲರ್ದು ನಾನು ವೀಳ್ಯಶಾಸ್ತ್ರಕ್ಕೆ ಅಂತ ನಿಮಗೆ ತೋರಿಸಿದ್ನಲ್ಲ, ಅದು ಬಂದು 3,500. ಸುಮಾರು ಜನ ಕಮೆಂಟ್ ಮಾಡಿದ್ರೆ ತುಂಬ ವರ್ತ್ ಇದೆ, ಯಾವುದು ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಏನು ಏನು ಅಂತ. ವಿಡಿಯೋದಲ್ಲಿ ಅದನ್ನು ನಾನು ಮೆನ್ಷನ್ ಮಾಡಿದ್ದೀನಿ ಎಲ್ಲಿ ಅಂತ. ನೀವೇನಾದರೂ ಏನೋ ಮದುವೆ ಸ್ಯಾರಿ, ಅವ್ರ ರಿಲೇಟಿವ್ಸ್ ಮದುವೆ ಆಗಿರ್ಬೋದು, ಮನೆಯವ್ರ ಮದುವೆ ಆಗಿರ್ಬೋದು, ಯಾವುದಾದ್ರೂ ಮದುವೆ ಇದ್ದರೆ ನೀವು ಹೋಗಿ ಸ್ಟಿಚ್ ಮಾಡಿಸ್ಬೋದು. ಎಲ್ಲಿ ಅಂತಂದರೆ ಮೋತಿ ಫ್ಯಾಷನ್, ಮೋತಿ ಫ್ಯಾಷನ್ ಮೀನಾ ಬಜಾರಲ್ಲಿ ಮೋತಿ ಫ್ಯಾಷನ್. ನಾನು ನಂಬರು ಲಾಸ್ಟ್ ವೀಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ, ಅಲ್ಲೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇಯಲ್ಲಿ ಹಾಕಿದ್ದೀನಿ ನಂಬರ್ ಮತ್ತು ಅಡ್ರೆಸ್ ಎಲ್ಲ ನಾನು ಹಾಕಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲ, ಒಂದು 4-5 ವೀಡಿಯೋ ಹಿಂದೆನೇ ಹಾಕಿದ್ದೀನಿ, ಒಂದು 15 ಡೇಸ್ ಬ್ಯಾಕು. ನೀವು ಹೋಗಿ ಚೆಕ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು ನಂಬರ್ ಇಟ್ಕೊಂಡು. ಆ ನಂಬರ್ ನಿಮಗೆ ಕಾಲ್ ಮಾಡಿದ್ರೆ ಅವ್ರ ಅಡ್ರೆಸ್ ಹೇಳ್ತಾರೆ, ಅಲ್ಲಿ ನೀವು ಹೋಗ್ಬೋದು. ಪ್ರೈಸ್ ಅಂತೂ ವರ್ತಿದೆ ಫ್ರೆಂಡ್ಸ್. ನೀವು ಯಾರೇ ಆದರೂ ಅಷ್ಟೇ, ಮದುವೆ ಯಾರ್ಯಾರು ಆಗ್ತಾಯಿದ್ದೀರೋ ಅವ್ರು ಖಂಡಿತವಾಗ್ಲೂ ಹೋಗಿ ವಿಸಿಟ್ ಮಾಡಿ, ಒಂದ್ಸಲ ಸ್ಟಿಚ್ ಮಾಡಿಸಿ, ಪದೇ ಪದೇ ಸ್ಟಿಚ್ ಮಾಡಿಸ್ಬೇಕು ಅಂತ ಅನಿಸುತ್ತೆ ನಿಮಗೆ. ಹಾಗೆ ನಾನು ತೋರಿಸಿರೋ ಬಟ್ಟೆ ಎಲ್ಲ ಎಷ್ಟು ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನಾನು ಪಾರ್ಲರಿಗೆ ಹೋಗಿದ್ನಲ್ಲ, ಬಟ್ ಐಡಿಯಾ ಇರಲಿಲ್ಲ jewelsನ ಸೆಲೆಕ್ಟ್ ಮಾಡೋಕ್ಕೆ. ನೆಕ್ಸ್ಟು ನಾನು ಸ್ಯಾಟರ್ಡೆ ಮತ್ತೆ ಹೋಗ್ಬೇಕಿತ್ತು, ಆವಾಗ ನಾವು ಸೆಲೆಕ್ಟ್ ಮಾಡೋಣ ಅಂತ ಹೋದೆ. ಅಲ್ಲೇ ಇವತ್ತು ಹೋದ್ನಲ್ಲ, ಅಲ್ಲೇ ಸೆಲೆಕ್ಟ್ ಮಾಡ್ಬಿಟ್ಟು ಬಂದಿದ್ದೀನಿ. jewels ಅಂತೂ ತುಂಬ ಇಷ್ಟ ಆಯಿತು ನನಗೆ. ನೈಟಿಗೆ, ಮಾರ್ನಿಂಗಿಗೆ ಮತ್ತು ಮಧ್ಯಾಹ್ನ ರಿಸೆಪ್ಷನ್ಗೆ ಮೂರಕ್ಕೂ ಸೆಲೆಕ್ಟ್ ಮಾಡಿಬಿಟ್ಟು ಬಂದಿದ್ದೀನಿ. ಮೂರು ತುಂಬ ಚೆನ್ನಾಗಿತ್ತು. ಅದಕ್ಕೂ ಏನು ಟೈಮ್ ತೊಗೊಳ್ಳಿಲ್ಲ, ಬೇಗ ಸೆಲೆಕ್ಟ್ ಮಾಡ್ಬಿಟ್ಟು ಬಂದೆ. ಸ್ಯಾರಿಗೆ ಯಾವ ಥರ ಮ್ಯಾಚ್ ಆಗುತ್ತೆ ಸ್ಯಾರಿ ತೊಗೊಂಡೋಗಿದ್ನಲ್ಲ, ಲೆಹೆಂಗಾದು ಫೋಟೋ ಇತ್ತು, ಅದಕ್ಕೆ ನಾನು select ಮಾಡಿ ಬಂದೆ, ಅದಕ್ಕೆ ಯಾವ್ದಾದ್ರು ಮ್ಯಾಚ್ ಆಗುತ್ತೆ jewels ಎಲ್ಲ ಅಂತ. ಫ್ರೆಂಡ್ಸ್, ಆಮೇಲೆ ನಿನ್ನೆ ವೀಡಿಯೋದಲ್ಲಿ ಇನ್ನೊಬ್ರು ಕಮೆಂಟ್ ಮಾಡಿದ್ರಿ, ಏನಂತ ಅಂತಂದರೆ ಗೋಲ್ಡ್ ಕಲೆಕ್ಷನ್ದು ವೀಡಿಯೋ ಮಾಡಿ ಅಂತ. ನಾನು ಲಾಸ್ಟಲ್ಲ ಅದ್ರ ಲಾಸ್ಟ್ ವೀಡಿಯೋದಲ್ಲೇ ನಿಮಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೆ. ಯಾಕಂದರೆ ಇವಾಗ ಧನುರ್ಮಾಸ ಬಂದಿದೆ, ನನ್ನ ಗೋಲ್ಡೆಲ್ಲ ರೆಡಿ ಆಗಿದೆ, ಮದುವೆಗೆ ಯಾವ್ದಾದ್ರು ಬೇಕು ಗೋಲ್ಡೆಲ್ಲ. ಬಟ್ ನಾವು ಇನ್ನೂ ಕಲೆಕ್ಟ್ ಮಾಡ್ಕೊಂಡಿಲ್ಲ. ಯಾಕಂದರೆ ಹೇಳೋದ್ನಲ್ಲ, ಧನುರ್ಮಾಸ ಸ್ಟಾರ್ಟ್ ಆಗಿಬಿಡ್ತು ಕಲೆಕ್ಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಆ ಟೈಮಲ್ಲಿ ನಾವು ಈಸ್ಕೊಬಾರ್ದು ಅಂತ. ಒಟ್ಟಿಗೆ ಇವಾಗ ಸಂಕ್ರಾಂತಿ ಬರುತ್ತಲ್ಲ, ಅವಾಗಿಂದ ಒಳ್ಳೆ ದಿನ ಸ್ಟಾರ್ಟ್ ಆಗುತ್ತೆ, ಆವಾಗಿಂದ ಇಸ್ಕೊಳ್ಳೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಮತ್ತು ಇನ್ನೊಬ್ಬರು ಯಾವ್ದು ಏನು ಕಮೆಂಟ್ ಮಾಡಿದ್ರಿ ಅಂತಂದರೆ, ನಿಮ್ಮ ಮದುವೆ ಡೇಟ್ ಯಾವಾಗ ಅಂತ ಹೇಳಿದ್ದೀರಾ. ನಾವು ವೀಡಿಯೋದಲ್ಲೇ ಹಾಕ್ಬಿಟ್ಟಿದ್ವಿ ನಮ್ಮ ಮದುವೆ ಡೇಟ್ ಯಾವಾಗ ಅಂತ. ನಾವು ಲಾಸ್ಟಲ್ಲಿ ಅದ್ರ ಲಾಸ್ಟ್ ವೀಡಿಯೋದಲ್ಲೂ ನಾವು ಕಂಪ್ಲೀಟ್ ಇನ್ವಿಟೇಷನ್ನೇ ತೋರಿಸಿ ನಿಮ್ಮನ್ನ ಇನ್ವೈಟ್ ಮಾಡಿದ್ದೀವಿ. ಅಂದರೆ ಇನ್ನೊಂದ್ಸಲ ಹೇಳ್ತೀನಿ, ನನ್ನ ಮದುವೆ ಡೇಟ್ ಬಂದು ಈ ಮಂತ್ January 21 ಮತ್ತು 22. ಯಾರೋ ಕೇಳಿದ್ರಿ, ಸೊ ಅದಕ್ಕೆ ಹೇಳಿದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿ ನನ್ನ. Thank you.